ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಅಧಿಕಾರಿಗಳನ್ನು ಯಾವ ಥರ ವಶೀಕರಣ ಮಾಡಿಕೊಳ್ಬೇಕು, ವಶೀಕರಣ ಮಾಡಿಕೊಳ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಅಧಿಕಾರಿಗಳಂದರೆ ಯಾರ್ಯಾರು ಬರ್ತಾರೆ ಅಂದರೆ, ನೀವು ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿರ್ತೀರ, ಮೇಲಧಿಕಾರಿಗಳು ನಿಮಗೆ ಪ್ರೆಷರ್ ಹಾಕ್ತಿರ್ತಾರೆ, ಕಿರುಕುಳ ಕೊಡ್ತಿರ್ತಾರೆ, ಒತ್ತಡ ಹಾಕ್ತಿರ್ತಾರೆ. ಅಂಥವರನ್ನು ನಿಮ್ಮ ಮಾತಲ್ಲಿ ಯಾವ ಥರ ವಶೀಕರಣ ಮಾಡ್ಕೊಳ್ಬೋದು, ಅವರನ್ನು ನಿಮ್ಮ ಕಡೆಗೆ ಆಕರ್ಷಣೆ ಯಾವ ಥರ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಹಾಗೂ ಒಂದು ಕೋರ್ಟಲ್ಲಿ, ಕಚೇರಿಯಲ್ಲಿ ಯಾವುದೋ ಒಂದು ನಿಮ್ಮದು ಕೇಸ್ ಬಿದ್ದಿರುತ್ತೆ, ಅಧಿಕಾರಿಗಳು ಮಾತು ಕೇಳ್ತಿರಲ್ಲ, ನಿಮಗೆ ಸುಮ್ಮನೆ ದುಡ್ಡು ತಿಂತಿರ್ತಾರೆ, ಯಾವುದೇ ಕೆಲಸ ಕಾರ್ಯವನ್ನು ನಿಮಗೆ ಮಾಡಿಕೊಡ್ತಿರಲ್ಲ. ಅಂಥ ಟೈಮಲ್ಲಿ ಈ ಮಂತ್ರವು ನಿಮಗೆ ಯೂಸ್ ಆಗುತ್ತೆ. ಮತ್ತೇನು, ರಾಜಕೀಯ ವ್ಯಕ್ತಿಗಳು ಯಾವುದೋ ಒಂದು ವಿಷಯದ ಬಗ್ಗೆ ನೀವು ತುಂಬಾ ತಿರುಗಾಡ್ತಿರ್ತೀರ, ರಾಜಕೀಯ ವ್ಯಕ್ತಿಗಳು ನಿಮ್ಮ ಮಾತು ಕೇಳ್ತಿರಲ್ಲ ಹಾಗೂ ಸೈನ್ ಮಾಡ್ತಿರಲ್ಲ. ಅಂತಹ ಟೈಮಲ್ಲಿ ಅವರನ್ನು ಯಾವ ಥರ ವಶೀಕರಣ ಮಾಡಿಕೊಳ್ಬೋದು ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಸಂಪೂರ್ಣವಾಗಿ ಹೇಳ್ತೇನೆ. ಇಲ್ಲಿ ತೋರಿಸ್ತಿರುವ ಮಂತ್ರವು ಶ್ರೀ ಆಂಜನೇಯನ ಮಂತ್ರ ಆಗಿರುತ್ತೆ. ಶ್ರೀ ಆಂಜನೇಯನ ಮಂತ್ರದಿಂದ ನೀವು ವಶೀಕರಣವನ್ನು ಮಾಡಿಕೊಳ್ಬೋದು. ವಶೀಕರಣ ಮಾಡಿಕೊಳ್ಳೋದ್ರಿಂದ ಅವರು ನಿಮ್ಮ ಕೆಲಸ ಕಾರ್ಯವು ಯಾವುದೇ ಇದ್ದರೂ ಜವಾಬ್ದಾರಿಯುತವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಅವರು ಮಾಡಿಕೊಡ್ತಾರೆ. ಅಷ್ಟೊಂದು ಪವರ್ಫುಲ್ ಆದಂತಹ ಮಂತ್ರ ಸಾಧನೆ ಇದಾಗಿರುತ್ತೆ. ಯಾರಿಗೆ ಅತ್ಯವಶ್ಯಕವಾಗಿ ಇದು ಬೇಕಾಗಿರುತ್ತೆ ಅಂಥವ್ರು ಇದನ್ನು ಮಾಡಿಕೊಳ್ಬೋದು. ಇದನ್ನು ಯಾವಾಗ ಮಾಡಬೇಕು ಅಂದರೆ, ಗುರುವಾರವಾಗಲಿ ಅಥವಾ ಭಾನುವಾರವಾಗಲಿ ಅಥವಾ ಶನಿವಾರವಾಗಲಿ ಒಳ್ಳೆಯ ದಿನವನ್ನು ನೋಡಿಕೊಂಡು ನೀವು ಬೆಳಗ್ಗೆ ನೂರ ಎಂಟು, ಸಾಯಂಕಾಲ ನೂರ ಎಂಟು, ಅವತ್ತಿಂದ ಹದಿನಾರು ದಿನಗಳ ಕಾಲ ನೀವು ಅನುಷ್ಠಾನವನ್ನು ಹಿಡಿದು ಬೆಳಗ್ಗೆ ನೂರ ಎಂಟು ಮತ್ತು ಸಾಯಂಕಾಲ ನೂರ ನೂರ ಎಂಟು ಮಂತ್ರವನ್ನು ನೀವು ಜಪಿಸಿ ಸಿದ್ಧಿ ಮಾಡಿಕೊಳ್ಬೇಕು. ಸಿದ್ಧಿ ಮಾಡಿಕೊಂಡಾಗ ನಿಮ್ಮಲ್ಲಿ ಒಂದು ಶಕ್ತಿ ಜಾಗೃತ ಆಗುತ್ತೆ. ಶಕ್ತಿ ಜಾಗೃತ ಆದಾಗ ನೀವು ಅಧಿಕಾರಿಗಳನ್ನು ಸುಲಭವಾಗಿ ವಶೀಕರಣ ಮಾಡಿಕೊಳ್ಬೋದು. ಅಂದರೆ ಈ ಮಂತ್ರವನ್ನು ಒಂದು ತಿಲಕ ಬರುತ್ತೆ, ಆ ತಿಲಕಕ್ಕೆ ನೀವು ಜಪಿಸಬೇಕು, ಅಭಿಮಂತ್ರಿಸಬೇಕು. ಯಾವುದು ಆ ತಿಲಕ ಯಾವ ಥರ ತಯಾರು ಮಾಡ್ಕೊಳ್ಬೇಕಂದ್ರೆ, ಬಿಲ್ಪತ್ರೆ ರಸದಲ್ಲಿ, ಬಿಲ್ಪತ್ರೆ ಅಂತ ಒಂದು ಗಿಡಮೂಲಿಕೆ ಇರುತ್ತೆ, ನೋಡಿರ್ತಾರೆ ಎಲ್ಲರೂ. ಆ ಬಿಲ್ಪತ್ರೆಯ ರಸದಲ್ಲಿ ಗೋರೋಚನವಾದ ಶುದ್ಧವಾದ ಗೋರೋಚನ ಹಾಗೂ ಶುದ್ಧವಾದ ಕಸ್ತೂರಿ ಹಾಗೂ ಶುದ್ಧವಾದ ಚಂದನವನ್ನು ನೀವು ಮಿಕ್ಸ್ ಮಾಡಬೇಕು. ಅದರಲ್ಲಿ ಮಿಕ್ಸ್ ಮಾಡಿ ಅದನ್ನು ನೂರ ಎಂಟು ಬಾರಿ ಅದಕ್ಕೆ ನೂರ ಎಂಟು ಬಾರಿ ಅಭಿಮಂತ್ರಿಸಬೇಕು. ಅಭಿಮಂತ್ರಿಸಿ ನೀವು ಯಾವ ಅಧಿಕಾರಿ ನಿಮ್ಮ ಮಾತು ಕೇಳ್ತಿರಲ್ಲ, ಯಾವ ಅಧಿಕಾರಿಯಿಂದ ನಿಮ್ಮ ಕೆಲಸ ಆಗಿರ್ ಆಗಬೇಕಾಗಿರುತ್ತೆ ಅಂಥ ಟೈಮಲ್ಲಿ ಆ ಅಧಿಕಾರಿಯ ಹೆಸರನ್ನು ನೀವು ಆ ನೇಮ್ ಅಂತಿದೆ ಅಲ್ವಾ, ಅಲ್ಲಿ ಅಧಿಕಾರಿಯ ಹೆಸರನ್ನು ತೆಗೆದುಕೊಂಡು ಮಂತ್ರವನ್ನು ನೀವು ಜಪಿಸಬೇಕು. ಮಂತ್ರವನ್ನು ನೀವು ಆ ಥರ ಜಪಿಸಿದ್ದೇ ಆದರೆ ಆ ಅಧಿಕಾರಿಯು ನಿಮ್ಮ ಕಡೆಗೆ ವಶೀಕರಣ ಆಗ್ತಾನೆ, ಆಕರ್ಷಣೆ ಆಗ್ತಾನೆ, ನಿಮ್ಮ ಮಾತು ಕೇಳ್ತಾನೆ, ನೀವು ಹೇಳಿದಂಥ ಕೆಲಸವನ್ನು ಅವನು ಜವಾಬ್ದಾರಿಯುತವಾಗಿ ಮಾಡಿಕೊಡ್ತಾನೆ. ಅಷ್ಟೊಂದು ಪವರ್ಫುಲ್ ಆದಂತಹ ಮಂತ್ರ ಇದಾಗಿರುತ್ತೆ. ನೇಮ್ ಅಂತ ಇರಲಿ, ಅಧಿಕಾರಿಯ ಹೆಸರನ್ನು ಹೇಳೋದು ನೀವು ಮರಿಬಾರದು. ಸಾಧನೆ ಅಂದ್ರೇನು, ಸಿದ್ಧಿ ಮಾಡುವಾಗ ಏನು ಅವಶ್ಯಕತೆ ಇರಲ್ಲ. ಸಿದ್ಧಿ ಮಾಡುವಾಗ ಅಮುಕಮ್ ಅಂತ ಹೇಳಿದ್ರೆ ನಡೆಯುತ್ತೆ. ಅಲ್ಲಿ ನೀವು ಸಿದ್ಧಿ ಮಾಡ್ಕೊಂಡ ಮೇಲೆ ಒಬ್ಬ ಅಧಿಕಾರಿಯಿಂದ ನಮಗೆ ಕೆಲಸ ಆಗಬೇಕು ಅಂತ ಅಂದಾಗ ಅಲ್ಲಿ ಅಧಿಕಾರಿಯ ಹೆಸರನ್ನು ಹೇಳ್ಕೊಂಡು ನೀವು ಹಣೆಗೆ ತಿಲಕ ಧರಿಸ್ಬೇಕು, ಮಂತ್ರಿಸಿ ಅದಕ್ಕೆ. ಆಗ ಮಾತ್ರ ಅದು ನಿಮಗೆ ಕೆಲಸ ಮಾಡುತ್ತೆ. ತುಂಬಾ ಪವರ್ಫುಲ್ ಆದಂತಹ ವಶೀಕರಣ ಇದಾಗುತ್ತೆ. ಇದರಿಂದ ಶತ್ರುಗಳು ಸಹ ನೀವು ವಶೀಕರಣ ಮಾಡಿಕೊಳ್ಬೋದು, ಶತ್ರುಗಳನ್ನು ಸಹ. ತುಂಬಾ ಪವರ್ಫುಲ್ ಆದಂತಹ ಒಂದು ಮಂತ್ರವೂ ಇದಾಗಿರುತ್ತೆ. ಇಲ್ಲಿ ನಾನು ನಿಮಗೆ ಒಂದು ಬಾರಿ ಮಂತ್ರವನ್ನು ಹೇಳ್ತೇನೆ. ಓಂ ನಮೋ ಭಗವತೆ ಹನುಮತೆ ಜಗತ್ಪ್ರಾಣ ನಂದನಾಯ ಜ್ವಲಿತ ಪಿಂಗಳ ಲೋಚನಾಯ ಸರ್ವಾಕರ್ಷಣ ಕಾರಣಾಯ ಆಕರ್ಷಾಯ ಆಕರ್ಷಾಯ ಹನಯ ಹನಯ. ಇಲ್ಲಿ ಅಧಿಕಾರಿಯ ಹೆಸರನ್ನು ನೀವು ಹೇಳಬೇಕು. ಅಭಿಮಂತ್ರಿಸುವಾಗ ತಪ್ಪದೇ ಅಧಿಕಾರಿಯ ಹೆಸರನ್ನು ಹೇಳೋದನ್ನು ನೀವು ಮರಿಬಾರದು. ಸಿದ್ಧಿ ಮಾಡುವಾಗ ಅವಶ್ಯಕತೆ ಇರಲ್ಲ. ನೀವು ಅಭಿಮಂತ್ರಿಸುವಾಗ, ಆ ತಿಲಕಕ್ಕೆ ಅಭಿಮಂತ್ರಿಸುವಾಗ ನೀವು ಆ ವ್ಯಕ್ತಿಯ ಅಲ್ಲಿಗೆ ಹೋಗ್ಬೇಕಾದ್ರೆ ಅಲ್ಲಿ ಅಧಿಕಾರಿಯ ಹೆಸರನ್ನು ಜಪಿಸಬೇಕು. ಜಪಿಸಿ ಆಮೇಲೆ ವಶಯ ವಶಯ ರಾಮದೂತಾಯ ಅನಯ ಹನಯ ರಾಮ ಆಜ್ಞಾಪಯತಿ ಸ್ವಾಹ ಅಂತ ಮಂತ್ರವನ್ನು ನೀವು ಜಪಿಸಬೇಕು. ಆ ಅದಕ್ಕೆ ತಿಲಕಕ್ಕೆ ನೀವು ನೂರ ಎಂಟು ಬಾರಿ ಜಪಿಸಿ ಹಣೆಗೆ ತಿಲಕದಂತೆ ಧರಿಸಿ ಹಚ್ಕೊಂಡು ನೀವು ಆ ಅಧಿಕಾರಿ ಹತ್ರ ಹೋದರೆ ಅವರು ನಿಮಗೆ ಆಕರ್ಷಣೆಯಾಗಿ ಸುಲಭವಾಗಿ ನಿಮ್ಮ ಕೆಲಸವನ್ನು ಅವರು ಮಾಡಿಕೊಡ್ತಾರೆ. ಅಷ್ಟೊಂದು ಪವರ್ಫುಲ್ ಆದಂಥ ಮಂತ್ರ ಇದಾಗಿರುತ್ತೆ. ಇನ್ನೊಂದು ಸಾರಿ ಮಂತ್ರವನ್ನು ಹೇಳ್ತೇನೆ, ನೀವು ಸರಿಯಾಗಿ ಗಮನ ಕೊಟ್ಟು ಕೇಳಿ. ಓಂ ನಮೋ ಭಗವತೆ ಹನುಮತೆ ಜಗತ್ಪ್ರಾಣ ನಂದನಾಯ ಜ್ವಲಿತ ಪಿಂಗಳ ಲೋಚನಾಯ ಸರ್ವಾಕರ್ಷಣ ಕಾರಣಾಯ ಆಕರ್ಷಾಯ ಆಕರ್ಷಾಯ ಹನಯ ಹನಯ ಅಧಿಕಾರಿಯ ಹೆಸರು ಹೇಳಿ ವಶಯ ವಶಯ ರಾಮದೂತಾಯ ಹನಯ ಹನಯ ರಾಮ ಆಜ್ಞಾಪಯತಿ ಸ್ವಾಹ ಅಂತ ಮಂತ್ರವನ್ನು ನೀವು ಹೇಳಿ ಜಪಿಸಿ ಅಭಿಮಂತ್ರಿಸಿ ತಿಲಕಕ್ಕೆ ನೀವು ಹಣೆಗೆ ತಿಲಕದಂತೆ ಧರಿಸ್ಕೊಂಡು ಹೋಗಬೇಕು. ಇಷ್ಟು ಹೋಗಿದ್ದರೆ ಸಾಕು, ನಿಮ್ಮ ಕೆಲಸವೂ ಆಗುತ್ತೆ. ಇಂತಹ ರಹಸ್ಯ ತಂತ್ರಗಳನ್ನು ನೀವು ತಿಳಿದುಕೊಳ್ಳಬೇಕಂದ್ರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಸಮಸ್ಯೆ ಯಾರಿಗಿದೆ ಅಂಥವರಿಗೆ ಈ ಚ ನಮ್ಮ ಚಾನಲನ್ನು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.